ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಎರಡನೆಯ ಪದ್ಯವಾದಂತಹ ವಚನಗಳು. ವಚನಗಳಲ್ಲಿ ಎರಡು ರೀತಿಯ ವಚನಗಳನ್ನು ನಾವು ಇಲ್ಲಿ ಕಾಣಬಹುದು. ಮೊದಲನೇದಾಗಿ basavannavara vachanagalu, ಹಾಗೆ ಎರಡನೆಯದು ಉರಿಲಿಂಗ ಪೆದ್ದಿಯ ವಚನಗಳು. ಮೊದಲನೆಯದಾಗಿ basavannavara ಪರಿಚಯವನ್ನು ನೋಡೋಣ. ಭಕ್ತಿ ಭಂಡಾರಿ ಎಂದು ಖ್ಯಾತರಾಗಿರುವಂತಹ ಬಸವಣ್ಣನವರು ಹನ್ನೆರಡನೇ ಶತಮಾನದ ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕ್ರಾಂತಿಯ ಕೇಂದ್ರ ಪುರುಷ. ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಮಾದಿರಾಜ ಮಾದಾಂಬೆ ದಂಪತಿಗಳ ಮಗನಾಗಿ ಜನಿಸಿದರು. ಬಿಜ್ಜಳನ ಆಸ್ಥಾನದಲ್ಲಿ ಕೋಶಾಧಿಕಾರಿಯಾಗಿದ್ದರು. ಭಕ್ತಿ, ಜ್ಞಾನ, ಮಾನವೀಯತೆ ಹಾಗೂ ವೈರಾಗ್ಯಪರವಾದ basavannavara vachanagalu ಸುಲಭವಾದ, ಲಲಿತವಾದ, ಸರಳ ಭಾಷೆಯಿಂದ ಕೂಡಿವೆ. basavannavara ಮುಖ್ಯ ಕಾಳಜಿ ಸಮಾಜ ಸುಧಾರಣೆಯಾಗಿತ್ತು. ಜಾತಿ, ಕುಲ, ಲಿಂಗ ಭೇದಗಳಿಂದ ಹೊರತಾದ ಸಮಾಜ ನಿರ್ಮಿತ ಅವರ ಪ್ರಮುಖ ಗುರಿಯಾಗಿದ್ದಿತು. ಜನರ ಅಜ್ಞಾನ, ಕಂದಾಚಾರ, ಜಾತಿ ಸಂಕರಗಳನ್ನು ಕುರಿತು ಅವರ ವಚನಗಳು ಚಿಂತಿಸಿವೆ. ಉಪದೇಶ, ವಿಡಂಬನೆ ಮುಂತಾದ ಗುಣಗಳನ್ನು ಅಲ್ಲಿ ಕಾಣಬಹುದು. ಬಸವಣ್ಣ ಕಾಯಕದ ಮಹತ್ವವನ್ನು ಜಗತ್ತಿಗೆ ಸಾರಿದಂತಹ ಮಹಾಪುರುಷ. ಮಹಾಮನೆಯಲ್ಲಿ ವಿವಿಧ ವರ್ಗದ ವಚನಕಾರರು ಒಂದೆಡೆ ಕಲೆಯುವಂತೆ ಮಾಡಿದ ಬಸವಣ್ಣನವರ ಸಂಘಟನಾ ಶಕ್ತಿಯ ಜೊತೆ ಜೊತೆಗೆ ಯುಗ ಪರಿವರ್ತನೆಗೆ ಶ್ರಮಿಸಿದಂತಹ ಸಂಕಲ್ಪ ಬಲವು ಅತ್ಯಂತ ಗಮನಾರ್ಹವಾದದ್ದು. ಅವರ ವಚನಗಳಲ್ಲಿ ಸರ್ವಕಾಲಿಕ ಗುಣವಿದೆ. basavannavara vachanagalu ಮನುಷ್ಯನ ವ್ಯಕ್ತಿತ್ವ ವಿಕಸನಕ್ಕೆ ಪ್ರಾಮುಖ್ಯತೆಯನ್ನು ನೀಡಿವೆ. ಮನುಷ್ಯರ ನಡುವಿನಲ್ಲಿ ಹೊಮ್ಮಬೇಕಾದಂತಹ ಮಾನವೀಯತೆ, ಹೃದಯ ವೈಶಾಲ್ಯತೆಯ ಗೈರು ಹಾಜರಾದಾಗ, ಗೈರು ಹಾಜರಾದಾಗ ಅಂದರೆ ಹೃದಯ ವೈಶಾಲ್ಯತೆ ಇಲ್ಲದೇ ಇರುವಾಗ ನಮ್ಮ ಭಕ್ತಿಗೆ ಅರ್ಥವಿರುವುದಿಲ್ಲ. ಭಕ್ತನು ಶಿವಲಿಂಗದೊಂದಿಗೆ ಹೊಂದಬೇಕಾದಂತಹ ಸಾಮರಸ್ಯವೂ ಈ ಬಗೆಯದೇ ಆಗಿದೆ. ಮೂಲದಲ್ಲಿ ಸತ್ವವಿರುವ ತೋರಿಕೆಯ ಭಕ್ತಿಯು ಮಂಗನ ಕೈಯೊಳಗಣ ಮಾಣಿಕ್ಯದಂತೆ ಬೆಲೆ ತಿಳಿಯದೆ ಹೋದೀತು. ನಮ್ಮನ್ನು ಕಾಯಬೇಕಾದವರು ಕೊಲ್ಲಲು ಸಂಚು ಹೂಡಿದಾಗ ಇನ್ನಾರು ಕಾಯಲಾರರೆಂಬ ಸಂಗತಿಗಳನ್ನು ಇಲ್ಲಿನ ವಚನಗಳು ವಿವರಿಸಿವೆ. ಶಿವಪಥವನ್ನು ಅರಿಯುವ ಸಂಕಲ್ಪ ಬಲ ನಿಜ ಭಕ್ತನ ಮೂಲಗುಣವಾಗಬೇಕು ಎಂಬುದನ್ನು ಪ್ರತಿಪಾದಿಸುವಲ್ಲಿಯೂ ಎದ್ದು ಕಾಣುವ ಕಾವ್ಯಾತ್ಮಕ ಗುಣ basavannavara ಕವಿ ಹೃದಯವನ್ನು ಬಿಂಬಿಸಿದೆ. ಅಸ್ವಸ್ಥ ವ್ಯಕ್ತಿ ಮತ್ತು ಅಸ್ವಸ್ಥ ಸಮಾಜದ ಲಕ್ಷಣಗಳೆಂದರೆ ಆತ್ಮನಿಂದೆ, ಆತ್ಮಸ್ತುತಿ, ಆತ್ಮಹತ್ಯೆ, ಆತ್ಮರತಿ ಮುಂತಾದವು. ಆತ್ಮವಿಮರ್ಶೆಯು ಆರೋಗ್ಯವಂತ ವ್ಯಕ್ತಿ ಮತ್ತು ಆರೋಗ್ಯವಂತ ಸಮಾಜಗಳ ಪ್ರತೀಕ.
basavannavara vachanagalaಲ್ಲಿರುವಷ್ಟು ಆತ್ಮವಿಮರ್ಶೆಯನ್ನು ಮತ್ತೊಬ್ಬ ವಚನಕಾರರಲ್ಲಿ ಕಾಣಲಾರೆವು. ಆತ್ಮವಿಮರ್ಶೆಯು ವ್ಯಕ್ತಿತ್ವದ ವರ್ಧಮಾನಕ್ಕೆ ಪ್ರೇರಕವಾದ ಒಂದು ಚೈತನ್ಯ ಶಕ್ತಿ. ವಚನಗಳಲ್ಲಿ ಅತ್ಯಂತ ಜನಪ್ರಿಯವಾದಂತಹ ವಚನಗಳು basavannavara vachanagalu ಹಾಗೂ ಉರಿಲಿಂಗ ಪೆದ್ದಿಯ ವಚನಗಳು. ವಚನ ಸಾಹಿತ್ಯವು ತನ್ನ ಅನನ್ಯ ಸಾಮಾಜಿಕ ಕಳಕಳಿಯಿಂದಾಗಿ ವಿಶ್ವ ಸಾಹಿತ್ಯದಲ್ಲಿಯೇ ಪ್ರಮುಖವೆನಿಸಿರುವಂಥದ್ದು. ಮನುಷ್ಯ ಕೇಂದ್ರಿತವಾದಂತಹ ನೆಲೆಯಲ್ಲಿ ರಚಿತವಾಗಿರುವಂತಹ ವಚನಗಳು ನಿಜವಾದ ಅರ್ಥದಲ್ಲಿ ಮಾನವನ ಸರ್ವತೋಮುಖ ವಿಕಸನದತ್ತ ತನ್ನ ಗಮನವನ್ನು ಕೇಂದ್ರೀಕರಿಸಿದ್ದವು. ಸಮಾಜದಲ್ಲಿ ಬದುಕುವ ಜೀವಿ ನಡೆ ನುಡಿಯಲ್ಲಿ ಹೊಂದಬೇಕಾಗಿರುವಂತಹ ಸತ್ವವನ್ನು, ಅಂತರಂಗದ ಪರಿಶುದ್ಧತೆಯನ್ನು ವಚನಕಾರರು ಮತ್ತೆ ಮತ್ತೆ ಬಲವಾಗಿ ಪ್ರತಿಪಾದಿಸಿದ್ದಾರೆ. ಸತ್ಯಮುಖಿಯಾಗಿರುವಂತಹ ಮತ್ತು ಡಾಂಬಿಕತೆ ಇಲ್ಲದ ಸರಳ ಆಧ್ಯಾತ್ಮದ ಪ್ರತಿಪಾದನೆ ಮನುಷ್ಯನಲ್ಲಿ ಮನುಷ್ಯತ್ವವನ್ನು ಬೆಳೆಸುವ ಕಳಕಳಿ ವಚನಕಾರರಲ್ಲಿ ಗಾಢವಾಗಿರುವುದನ್ನು ಗಮನಿಸಿದರೆ ವಚನಗಳು ಸಾರ್ವಕಾಲಿಕವಾದಂತಹ ಮಾನವೀಯ ಮೌಲ್ಯಗಳ ಪ್ರತಿಬಿಂಬವಾಗಿರುವುದನ್ನು ಮನಗಾಣಬಹುದಾಗಿದೆ. ಪರಿಶುದ್ಧತೆಯು ವ್ಯಕ್ತಿಯ ಬದುಕನ್ನು ಮಾತ್ರವಲ್ಲದೆ ಒಟ್ಟಾರೆ ಸಮಾಜದ ಆರೋಗ್ಯಪೂರ್ಣ ಬದುಕನ್ನು ಪ್ರಭಾವಿಸಬಹುದೆಂದು ಆಶಯಗಳನ್ನು ಇಲ್ಲಿನ ವಚನಗಳು ಒಳಗೊಂಡಿವೆ. ಬಸವಣ್ಣ ಮತ್ತು ಉರಿಲಿಂಗ ಪೆದ್ದಿಯ ವಚನಗಳು ಪ್ರತಿಪಾದಿಸಿರುವ ವಿಚಾರಗಳು ಸಾಮಾಜಿಕ ವಿಘಟನೆಗೆ ಪರಿಹಾರವನ್ನು ಸೂಚಿಸಬಲ್ಲ ಬೆಳಕಿನ ಕಿರಣಗಳು ಎನಿಸಿವೆ. ಮೊದಲನೆಯ ವಚನ basavannavara vachanagalu. ಅದರಲ್ಲಿ ಮೊದಲನೆಯ ಚರಣ, ಮನ ಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಳ ಅಶ್ರುಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿನ್ನ, ಎನ್ನಲ್ಲಿ ಇವಿಲ್ಲಾಗಿ ಆನುಡಂಬಕ ಕಾಣಿರೆ. ಈ ಒಂದು ಪದ್ಯದ ಸಾರಾಂಶವನ್ನು ನೋಡೋದಾದರೆ, ಪ್ರಸ್ತುತವಾದಂತಹ ಈ ಒಂದು ಪದ್ಯದಲ್ಲಿ ಬಸವಣ್ಣನವರು ನೈಜ ಭಕ್ತಿಯನ್ನು ಕುರಿತು ವಿವರಿಸಿರುವುದನ್ನು ನಾವು ಇಲ್ಲಿ ನೋಡ್ಬೋದು. ಮನುಷ್ಯರ ನಡುವೆ ಮನಸ್ಸುಗಳು ಬೆರೆತಾಗ, ತನು ಅಂದರೆ ಮನಸ್ಸು ಕರಗುವಂತಹ ಅಂತಃಕರಣ ಇರಬೇಕು. ಪರಸ್ಪರ ಸ್ಪರ್ಶಗಳಲ್ಲಿ ರೋಮಾಂಚನ ಉಂಟಾಗಬೇಕು. ಹಾಗೆ ಪರಸ್ಪರ ಒಬ್ಬರೊಬ್ಬರು ಕಂಡಾಗ ಅಶ್ರು, ಅಶ್ರು ಅಂದರೆ ಕಣ್ಣೀರು ಸುರಿಸುವಂತಹ ಭಾವುಕತೆ ಇರಬೇಕು. ಹಾಗೆ ಮಾತನಾಡುವಾಗ ಗಂಟಲು ತೇವಗೊಳ್ಳುವಂತಿರಬೇಕು. ಇವು ಕೂಡಲ ಸಂಗಮ ದೇವರ ಭಕ್ತ ಗುರುತುಗಳು. ಇವುಗಳು ಇಲ್ಲದಿರುವಂತಹ ಭಕ್ತಿ ತೋರಿಕೆಯ ಮತ್ತು ಡಾಂಬಿಕೆಯ ಭಕ್ತಿ ಎನಿಸುತ್ತದೆ ಅಂತ ಹೇಳ್ತಾರೆ. ಇಲ್ಲಿ ಬಸವಣ್ಣನವರು ಮನುಷ್ಯನ ನಡುವೆ ಹೊರಹೊಮ್ಮಬೇಕಾದಂತಹ ಮಾನವೀಯತೆ, ಹೃದಯ ವೈಶಾಲ್ಯತೆ ಗೈರು ಹಾಜರಾದಾಗ, ಅಂದರೆ ಹೃದಯ ವೈಶಾಲ್ಯತೆ ಇಲ್ಲದೆ ಇರುವಾಗ ತಮ್ಮ ಭಕ್ತಿಗೆ ಅರ್ಥವಿರುವುದಿಲ್ಲ ಅಂತ ಹೇಳ್ತಾರೆ. ಹಾಗೆ ಮಾನವೀಯ ಗುಣಗಳೇ ಭಕ್ತಿಯ ಮೂಲವೆಂದು ಕೂಡ
ಬಸವಣ್ಣನವರು ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಪ್ರಾಮುಖ್ಯತೆಯನ್ನು ನೀಡಿರುವುದನ್ನು ಇಲ್ಲಿ ನೋಡಬಹುದಾಗಿದೆ. ಹಾಗೆ ಮುಂದಿನ ಒಂದು ಚರಣದಲ್ಲಿ ಸತ್ವವಿರದ ತೋರಿಕೆಯ ಭಕ್ತಿಯನ್ನು ಕುರಿತು ಮುಂದಿನ ಒಂದು ಚರಣದಲ್ಲಿ ಹೇಳ್ತಾ ಹೋಗ್ತಾರೆ.
ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯರೇಖೆ ಇಲ್ಲದ ನಕ್ಕರ ಅಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣನರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವನರಿಯದ ನಕ್ಕ. ಮೂಲದಲ್ಲಿ ಸತ್ವವಿರದ ತೋರಿಕೆಯ ಭಕ್ತಿಯನ್ನು ಕುರಿತು ಹೇಳುವುದಕ್ಕಾಗಿ ಹಲವಾರು ನಿದರ್ಶನಗಳನ್ನು ಬಸವಣ್ಣನವರು ಇಲ್ಲಿ ಕೊಡ್ತಾ ಹೋಗ್ತಾರೆ. ಮನುಷ್ಯನ ಕೈಯಲ್ಲಿ ಹಣದ ರೇಖೆ ಇದ್ದು ಅದನ್ನು ಅನುಭವಿಸಲು ಆಯುಷ್ಯವಿಲ್ಲದಿದ್ದರೆ ಪ್ರಯೋಜನವಿಲ್ಲ. ಅರ್ಥರೇಖೆ ಅಂದರೆ ಹಣದ ರೇಖೆ ಅಂತ ಅರ್ಥ. ಹಾಗೆ ಮುಂದೆ ಅಂದೆಯ ಕೈಯಲ್ಲಿ, ಅಂದೆಯ ಅಂತಂದರೆ ಹೇಡಿಯ ಕೈಯಲ್ಲಿ ಅಂತ ಅರ್ಥ. ಹೇಡಿಯ ಕೈಯಲ್ಲಿ ಚಂದ್ರಾಯುಧವಿದ್ದರೂ ಕೂಡ ಅದರ ಫಲವಿಲ್ಲ. ಹಾಗೆ ಅಂಧಕ ಅಂದರೆ ಕುರುಡ ಅಂತ. ಕುರುಡನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ದರ್ಪಣ ಅಂದರೆ ಕನ್ನಡಿ ಇದ್ದರೂ ಕೂಡ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಮರ್ಕಟನ ಕೈಯಲ್ಲಿ, ಮರ್ಕಟ ಅಂದರೆ ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದರೂ ಕೂಡ ಏನೂ ಪ್ರಯೋಜನವಿಲ್ಲ. ಅದೇ ರೀತಿ ಕೂಡಲ ಸಂಗಮ ದೇವನ ಶರಣರನ್ನು ಅರಿಯದವರ ಕೈಯಲ್ಲಿ ಲಿಂಗವಿದ್ದರೂ ಕೂಡ ಏನೂ ಪ್ರಯೋಜನವಿಲ್ಲ ಅಂತ ಹೇಳ್ತಾರೆ. ಹಾಗೆ ಶಿ ಶಿವಪಥವನ್ನು ಅರಿಯದವರ ಭಕ್ತಿ ಕೇವಲ ನಿರರ್ಥಕವೆನಿಸುತ್ತದೆ. ಮೂಲದಲ್ಲಿ ಸತ್ವವಿರದ ತೋರಿಕೆಯ ಭಕ್ತಿಯು ಮಂಗನ ಕೈಯಲ್ಲಿನ ಮಾಣಿಕ್ಯದಂತೆ ಬೆಲೆ ತಿಳಿಯದೆ ಹೋದೀತು ಅಂತ ಹೇಳ್ತಾರೆ. ಮಾಣಿಕ್ಯ ಬೆಲೆ ಬಾಳುವಂತಹ ವಸ್ತು, ಆದರೆ ಮಂಗಕ್ಕೆ ಅದು ಬೆಲೆ ಉಳ್ಳಂತಹ ವಸ್ತು ಯಾವುದು, ಬೆಲೆ ಇಲ್ಲದೇ ಇರುವಂತಹ ವಸ್ತು ಯಾವುದು ಅನ್ನುವಂತಹ ವ್ಯತ್ಯಾಸ ಗೊತ್ತಿರೋದಿಲ್ಲ. ಹಾಗೆ ಇಲ್ಲಿ ತೋರಿಕೆಯ ಭಕ್ತಿ, ಸತ್ವವಿರದ ಭಕ್ತಿಯು ಏನು ಮಂಗನ ಕೈಯಲ್ಲಿನ ಮಾಣಿಕ್ಯದಂತೆ ಅಂತ ಬಸವಣ್ಣನವರು ಹೇಳ್ತಾ ಹೋಗ್ತಾರೆ. ಹಾಗೆ ಮುಂದಿನ ಒಂದು ಚರಣ, ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು, ಏರು ನೀರುಂಬಡೆ ಬೇಲಿಕೈಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಚರಣದಲ್ಲಿ ಕಾಯಬೇಕಾದವನೇ ಕೊಲ್ಲಲು ಬಂದಾಗ
ರಕ್ಷಿಸಲು ಇನ್ನಾರಿರಲು ಸಾಧ್ಯವಿಲ್ಲ ಅಂತ ಹೇಳಿರುವುದನ್ನು. ಅಷ್ಟೇ ಅಲ್ಲ, ಆಶ್ರಯಕ್ಕೆ ಎಲ್ಲಿ ಹೋಗಬೇಕು ಅಂತ ಈ ಒಂದು ಚರಣದಲ್ಲಿ ಬಸವಣ್ಣನವರು ಹೇಳ್ತಾ ಹೋಗಿರುವುದನ್ನು ನೋಡ್ಬೋದು.
ಉರಿದಡೆ ನಿಲ್ಲಬಹುದು ಅಂದರೆ ಮನೆಯಲ್ಲಿ ಅಡುಗೆ ಮಾಡಲಿಕ್ಕಾಗಿ ಬಳಸುವಂತಹ ಒಂದು ಬೆಂಕಿಯ ಶಾಖವನ್ನು ನಾವು ತಾಳ್ಕೊಂಡು ಇರಬಹುದು. ಆದರೆ ಇಡೀ ಧರೆಗೆ, ಧರೆ ಅಂದರೆ ನೆಲ, ಭೂಮಿಗೆ ಬೆಂಕಿ ಹತ್ತಿದಾಗ ಅದರ ಶಾಖವನ್ನು ನಾವು ಸಹಿಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗೆ ನೀರಿನ ರಕ್ಷಣೆಗೆ ಅಂತ ಹೇಳ್ಬಿಟ್ಟು ಏರಿಯನ್ನು ಕಟ್ಟಿರ್ತಾರೆ. ಆ ಏರಿಯೇ ನೀರನ್ನು ಉಂಡರೆ, ಅಂದರೆ ನೀರನ್ನು ಕುಡಿದ್ರೆ ಅದನ್ನು ರಕ್ಷಿಸುವುದಾದರೂ ಹೇಗೆ ಅಂತ ಹೇಳ್ತಾರೆ. ಹಾಗೆ ಬೇಲಿ ಕೆಯ್ಯ, ಕೆಯ್ಯ ಅಂದರೆ ಬೆಳೆ, ಅಂದರೆ ಹೊಲದಲ್ಲಿರುವಂತಹ ಬೆಳೆಯನ್ನು ರಕ್ಷಿಸುವುದಕ್ಕಾಗಿ ಬೇಲಿಯನ್ನು ಹಾಕಿರ್ತಾರೆ. ಆ ಬೇಲಿಯೇ ಎದ್ದು ಬೆಳೆಯನ್ನು ಮೇಯ್ದುಬಿಟ್ರೆ ಆ ಹೊಲದಲ್ಲಿರುವಂತಹ ಬೆಳೆಯನ್ನು ರಕ್ಷಿಸುವುದಾದರೂ ಹೇಗೆ ಅಂತ ಹೇಳಿದರೆ, ಹಾಗೆ ಗೃಹಿಣಿಯಾದವಳು ಸದ್ಗುಣಗಳನ್ನು ಬೆಳೆಸ್ಕೊಂಡು ಆ ಮನೆಯನ್ನು ರಕ್ಷಿಸಬೇಕಾಗುವಂಥದ್ದು ಆಕೆಯ ಕರ್ತವ್ಯ. ಆದರೆ ಆಕೆಯೇ ಕಳ್ಳತನವನ್ನು ಮಾಡಿದರೆ ಆ ಮನೆಯನ್ನು ರಕ್ಷಿಸುವುದಾದರೂ ಹೇಗೆ ಅಂತ ಹೇಳ್ತಾರೆ. ಹಾಗೆ ಶಿಶುವನ್ನು ಪೊರೆಯಬೇಕಾದಂತಹ ತಾಯಿಯ ಎದೆ ಹಾಲೇ ವಿಷವಾಗಿ ಹೋಗ್ಬಿಟ್ರೆ, ಆ ಮಗುವನ್ನು ಕೊಂದ್ಬಿಟ್ರೆ ರಕ್ಷಿಸುವುದಾದರೂ ಯಾರು ಅಂತ ಹೇಳಿದರೆ, ಅಂದರೆ ನಮ್ಮನ್ನು ಕಾಯಬೇಕಾದಂತಹ ಪರಮಾತ್ಮನೇ ಕೊಲ್ಲಲು ಸಂಚು ಹೂಡಿದಾಗ ಇನ್ನಾರು ಕಾಯಲಾರರು ಎಂಬ ಸಂಗತಿಗಳನ್ನು ಬಸವಣ್ಣನವರು ಇಲ್ಲಿ ಪ್ರಶ್ನಿಸಿರುವುದನ್ನು ಈ ಒಂದು ಪ್ರಸ್ತುತವಾದಂತಹ ಬಸವಣ್ಣನವರ ವಚನದಲ್ಲಿ ತಿಳಿದುಕೊಳ್ಳಬಹುದು. ಹಾಗೆ ಮುಂದಿನ ವಚನ ಉರಿಲಿಂಗ ಪೆದ್ದಿಯ ವಚನಗಳು. ಇಲ್ಲಿ ಕವಿಕಾವ್ಯ ಪರಿಚಯವನ್ನು ನೋಡೋದಾದರೆ, ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಎಂಬ ಅಂಕಿತದಲ್ಲಿ ಉರಿಲಿಂಗ ಪೆದ್ದಿಯ ಮೂರು ನೂರ ಅರವತ್ತಾರು ವಚನಗಳು ಇದುವರೆಗೂ ದೊರೆತಿವೆ. ಈತ ಗೋದಾವರಿ ತೀರದ ಹಳ್ಳಿಯೊಂದರಲ್ಲಿ ವಾಸವಿದ್ದ. ತಂದೆ ತಾಯಿಗಳು ಇವನಿಗೆ ಪೆದ್ದಣ್ಣ ಎಂಬ ಹೆಸರಿಟ್ಟರು. ಕಳ್ಳತನ ಮಾಡಿಕೊಂಡು ಜೀವಿಸುತ್ತಿದ್ದ ಈತ ಒಮ್ಮೆ ಉರಿಲಿಂಗ ದೇವರ ಮನೆಗೆ ಕನ್ನ ಹಾಕಿದ. ಕನ್ನ ಹಾಕಿದ ಅಂದರೆ ಕಳ್ಳತನ ಮಾಡಿದ. ಆಗ ಉರಿಲಿಂಗ ದೇವರು ನಂದವಾಡ ಗ್ರಾಮದ ಸೂರಯ್ಯನಿಗೆ ದೀಕ್ಷೆ ನೀಡುತ್ತಿದ್ದರು. ಇದನ್ನು ಕಂಡು ಮನಃ ಪರಿವರ್ತನೆ ಹೊಂದಿದ ಪೆದ್ದಣ್ಣ ದಿನವೂ ಉರಿಲಿಂಗ ಪೆದ್ದಿಗಳ ಮಠಕ್ಕೆ ಒಂದು ಹೊರೆ ಸೌದೆ ತಂದು ಹಾಕ್ತಾ ಇದ್ದ. ಕೊನೆಗೊಂದು ದಿನ ಗುರುವನ್ನು ಕಾಡಿ ಬೇಡಿ ದೀಕ್ಷೆಯನ್ನು ಪಡೆದುಕೊಂಡ. ಉರಿಲಿಂಗ ಪೆದ್ದಿ ಎಂಬ ಹೆಸರನ್ನು ಧರಿಸಿ ಗುರುವಿಗೆ ತಕ್ಕ ಶಿಷ್ಯನಾದನು. ಗುರುವಿನ ನಂತರ ಸಕಲ ಶಾಸ್ತ್ರ ಪಾರಂಗತನಾಗಿ ತಾನೇ ಆ ಪೀಠಕ್ಕೆ ಒಡೆಯನಾದ ಮಹಾನುಭವಿ ಈತ.
ಚಿಂತೆಯಿಲ್ಲದ ಅತೀ ಶ್ರೇಷ್ಠವಾದಂತಹ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಸಾಧಿಸಬಹುದೆಂಬುದನ್ನು ಮಂಗಳಕರವಾದಂತಹ ಅಂಗದ ಸಾಂಗತ್ಯವುಳ್ಳವನೆಂದೂ ಬೇರೆಯವರ ಬಗ್ಗೆ ಚಿಂತಿಸನೆಂಬುದನ್ನು, ಗುರುವಿನ ನಡತೆಯು ಘನತೆಯುಳ್ಳದ್ದಾಗಿರಬೇಕೆಂಬುದನ್ನು ಉರಿಲಿಂಗ ಪೆದ್ದಿಯ ವಚನಗಳು ನಿರೂಪಿಸುತ್ತವೆ. ತನ್ನ ವಿಚಾರಗಳನ್ನು ಮಂಡಿಸುವಾಗ ಬಳಸುವ ಹೋಲಿಕೆಗಳ ಔಚಿತ್ಯವನ್ನು, ವಚನ ಬಂಧುರದಲ್ಲಿ ಹಿಡಿದಿಡುವ ಕುಶಲತೆ ಕಲೆಗಾರಿಕೆಗಳಿಂದಾಗಿ ಈ ವಚನಗಳು ಗಮನಾರ್ಹವೆನಿಸಿವೆ.
ವಚನಗಳು ಇಲ್ಲಿ ಚಿಂತೆ ಇಲ್ಲದ ಅತಿ ಶ್ರೇಷ್ಠವಾದಂತಹ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಸಾಧಿಸಬಹುದೆಂಬುದನ್ನು, ಮಂಗಳಕರವಾದ ದೇಹದ ಸಾಂಗತ್ಯವುಳ್ಳವನು ಎಂದೂ ಬೇರೆಯವರ ಬಗ್ಗೆ ಚಿಂತಿಸುವುದಿಲ್ಲ ಎಂದು, ಗುರುವಿನ ನಡತೆಯು ಘನತೆ ಉಳ್ಳದ್ದಾಗಿರಬೇಕೆಂದು ಉರಿಲಿಂಗ ಪೆದ್ದಿಯ ವಚನಗಳು ನಿರೂಪಿಸುತ್ತವೆ. ಸೂರ್ಯನಿಲ್ಲದೆ ಹಗಲುಂಟೇ ಅಯ್ಯ, ದೀಪ ಇಲ್ಲದೆ ಬೆಳಕುಂಟೇ ಅಯ್ಯ, ಪುಷ್ಪವಿಲ್ಲದೆ ಪರಿಮಳವನರಿಯಬಹುದೇ ಅಯ್ಯ, ಸಕಲವಿಲ್ಲದೆ ನಿಷ್ಕಲವ ಕಾಣಬಾರದು, ಮಹಾಘನ ನಿರಾಳ ಪರಶಿವನಿಂದ ಲಿಂಗವು ತೋರಿತ್ತು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಸೂರ್ಯನಿರದೆ ಹಗಲು ಇರಲು ಸಾಧ್ಯವೇ? ದೀಪವಿರದೆ ಬೆಳಕು ಇರಲು ಸಾಧ್ಯವೇ? ಪುಷ್ಪ ಅಂದರೆ ಹೂವು ಇರದೆ ಪರಿಮಳವನ್ನು ಅರಿಯಬಹುದೇ? ಸಕಲವಿಲ್ಲದೆ ನಿಷ್ಕಲವನ್ನು ಕಾಣಲಾಗದು. ನಿಷ್ಕಲ ಅಂತಂದರೆ ಪರಿಪೂರ್ಣವುಳ್ಳ ಅಂತ ಅರ್ಥ. ಆಕಾರ ಸ್ವರೂಪವಾದ ಪರಶಿವನು ಇಲ್ಲದೆ ನಿರಾಕಾರ ಸ್ವರೂಪದ ಪರವಸ್ತುವಾದ ಶಿವಲಿಂಗವನ್ನು ಕಾಣಲಾಗದು. ಮಹಾಘನ ನಿರಾಳವನ್ನು ಶಿವಲಿಂಗ ಆರಾಧನೆಯು ತೋರಿಸುತ್ತದೆ. ಅಂದರೆ ನಿರ್ಮಲವಾದಂತಹ ಮನಸ್ಥಿತಿಯನ್ನು ಶಿವಲಿಂಗದ ಆರಾಧನೆಯು ತೋರಿಸಿಕೊಡುತ್ತದೆ. ಇಲ್ಲಿ ಪರಶಿವ ಮತ್ತು ಶಿವಲಿಂಗಗಳು ಕ್ರಮವಾಗಿ ಆಕಾರ ನಿರಾಕಾರ ಸ್ವರೂಪವಾಗಿದ್ದು ಅವೆರಡೂ ಬೇರೆ ಬೇರೆಯಲ್ಲ, ಅವೆರಡೂ ಒಂದೇ ಎಂಬ ಭಾವನೆಯನ್ನು ತಿಳಿಯಬೇಕು ಎಂದು ಉರಿಲಿಂಗ ಪೆದ್ದಿಯ ಅಭಿಪ್ರಾಯವಾಗಿದೆ. ಹೀಗೆ ಚಿಂತೆ ಇಲ್ಲದ ಅತಿ ಶ್ರೇಷ್ಠವಾದ ಮನಸ್ಥಿತಿಯನ್ನು ಶಿವಧ್ಯಾನದಿಂದ ಸಾಧಿಸಬಹುದು, ಶಿವಧ್ಯಾನದಿಂದ ನಿರ್ಮಲತೆ ಸಾಧ್ಯವಾಗುವುದು ಎಂಬುದನ್ನು ಈ ವಚನದ ಮೂಲಕ ತಿಳಿಯಪಡಿಸಿದ್ದಾರೆ. ಪರುಷದ ಗೃಹದೊಳಗಿದ್ದು ತಿರಿವನೇ ಮನೆ ಮನೆಯ ತೊರೆಯೊಳಗಿದ್ದವನು ತೃಷೆಯಾಗಲರಸುವನೇ ಕೆರೆಯುದಕವ, ಮಂಗಳಲಿಂಗ ಅಂಗದ ಮೇಲೆ ಇದ್ದು ಅನ್ಯಲಿಂಗಗಳ ನೆನೆವನೇ ನಿಮ್ಮ ಭಕ್ತನು ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ.
ಪರುಷ ಅಂದರೆ ಮುಟ್ಟಿದ್ದನ್ನೆಲ್ಲ ಚಿನ್ನವಾಗಿಸುವಂತಹ ಗುಣ.
ಈ ಮಣಿ ಮನೆಯಲ್ಲಿದ್ದವನು ಬೇಕಾದದ್ದನ್ನೆಲ್ಲ ಪಡೆಯುತ್ತಾನೆ, ಬೇರೆಯವರ ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡುವುದಿಲ್ಲ. ಹಾಗೆ ಹರಿಯುತ್ತಿರುವ ನದಿಯಲ್ಲಿ ನಿಂತಿರುವವನು ಬಾಯಾರಿಕೆಯಾದಾಗ ಕೆರೆಯ ನೀರನ್ನು ಹುಡುಕುತ್ತಾ ಹೋಗುವುದಿಲ್ಲ, ಆ ನೀರನ್ನು ಕುಡಿದು ತನ್ನ ಬಾಯಾರಿಕೆಯನ್ನು ನೀಗಿಸ್ಕೊಳ್ತಾನೆ. ಹಾಗೆ ಮಂಗಳಕರವಾದಂತಹ ಲಿಂಗವನ್ನು ಅಂಗದ ಮೇಲೆ ಧರಿಸಿದಂತಹವನು, ಅಂಗ ಅಂದರೆ ದೇಹದ ಮೇಲೆ ಧರಿಸಿದಂತಹವನು ಅನ್ಯ ಲಿಂಗಗಳನ್ನು ನೆನೆಯುವುದಿಲ್ಲ. ಶಿವಲಿಂಗದ ಸಾಮೀಪ್ಯವಿರುವಂತಹ ಭಕ್ತನು ಅತಿ ಶ್ರೇಷ್ಠವಾದ ಮನಸ್ಥಿತಿಯನ್ನು ಪಡೆಯಬಹುದೆಂದು ಉರಿಲಿಂಗ ಪೆದ್ದಿ ಹೇಳುತ್ತಾರೆ. ಒಟ್ಟಾರೆ ಲಿಂಗದ ಸಾಮೀಪ್ಯವಿರುವ ಭಕ್ತನಿಗೆ ಚಿಂತೆ, ದುಃಖ, ನೋವುಗಳು ಕಾಡಲಾರವು ಎಂದು ಉರಿಲಿಂಗ ಪೆದ್ದಿ ಲಿಂಗದ ಮಹತ್ವವನ್ನು ತಿಳಿಸಿದ್ದಾರೆ.
ಲಘು ಗುರುವಪ್ಪನೆ ಗುರು ಲಘುವಪ್ಪನೆ ಆಗದಾಗದು ಗುರು ಗುರುವೇ ಲಘು ಲಘುವೆ ಶ್ರೀಗುರು ಲಘುವರ್ತನದಲ್ಲಿ ವರ್ತಿಸಿದಡೆ ಆಗದು ಆಚಾರ. ಶ್ರೀಗುರುಲಿಂಗ ಜಂಗಮ ಪ್ರಸಾದವನು ತಾನೇ ಲಘುಮಾಡಿ ಲಘುವಾದನಯ್ಯ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಈ ಒಂದು ವಚನದಲ್ಲಿ ಲಘುವಾದವನು ಗುರುವಾಗಲಾರ, ಹಾಗೆ ಗುರುವಾದವನು ಲಘುವಾಗಲಾರ. ಗುರು ಗುರುವೇ, ಲಘು ಲಘುವೇ. ಗುರುವಾದವನು ಸಣ್ಣ ವರ್ತನೆಯಲ್ಲಿ ವರ್ತಿಸಿದರೆ ಅದು ಆಚಾರವಾಗಲಾರದು. ಗುರುವಾದವನು ಲಿಂಗ ಜಂಗಮ ಪ್ರಸಾದವನ್ನು ಲಘುವಾಗಿ ಕಂಡರೆ ತಾನೇ ಲಘುವಾಗುತ್ತಾನೆ ಎಂದು ಹೇಳುವ ಮೂಲಕ ಗುರುವಿನ ನಡತೆಯು ಘನತೆ ಉಳ್ಳದ್ದಾಗಿರಬೇಕೆಂದು ಈ ವಚನದ ಮೂಲಕ ಉರಿಲಿಂಗ ಪೆದ್ದಿಯವರು ಹೇಳಿದ್ದಾರೆ. ಧನ್ಯವಾದಗಳು.